ಈ ದಿವಸ ಮಧ್ಯಾರಾಧನೆ, ರಾಯರು ಬೃಂದಾವನ ಪ್ರವೇಶ ಆಗಿರುವಂಥ ದಿವಸ. ಇವತ್ತು ರಾಯರು ಸಂಪೂರ್ಣವಾಗಿ ಯಾರು ಏನು ಕೇಳಿದ್ರೆ ಮನಸ್ಸಿಂದ ಸೇವೆ ಮಾಡಿದ್ರೆ ಫಲ ಕೊಟ್ಟೆ ಕೊಡ್ತಾರೆ. ಅದನ್ನು ಮನಸ್ಸಿಂದ ಮಾಡಬೇಕು. ನಾವು ಏನೇನೋ ಅನ್ಕೊಂಡು ನಾವು ಮಾಡ್ತಾ ಇದ್ದೀವಿ, ಏನೋ ಮಾಡ್ತಾ ಅನ್ನೋ ರೀತಿಯಲ್ಲಿ ಮಾಡಿದ್ರೆ ಸರ್ವತಾ ಫಲ ಯಾರಿಗೂ ಬರಲ್ಲ. ನಾವೇನೇ ಮಾಡೋದು ಗುರುಗಳಿಗೆ ಮತ್ತು ಲಕ್ಷ್ಮೀ ನರಸಿಂಹದೇವರು ವೆಂಕಟೇಶ್ವರ ಪಂಚಮಿ ಕಾಮಿ ಸಲ್ಲತಕ್ಕದ್ದು. ಯಾವಾಗ ದೇವ್ರಿಗೆ ಸಲ್ಲುತ್ತೋ ಅವಾಗ ಗುರುಗಳು ಅವ್ರ ಮುಖೇನ ಎಲ್ಲರಿಗೂ ಅನುಗ್ರಹ ಮಾಡ್ತಾರೆ. ಡೈರೆಕ್ಟಾಗಿ ರಾಯರು ಅನುಗ್ರಹ ಮಾಡಂಗಿಲ್ಲ. ಕಾರಣ ಅವರಿಗೆ ಶಕ್ತಿ ಎಲ್ಲರೂ ಕೊಟ್ಟಿದ್ದು ಭಗವಂತ. ಅವನಿಂದ ಕೊಡೋದು, ಇವನಿಗೆ ಕೊಡು ಇವನಿಗೆ ಕೊಡು, ಅವರೆಲ್ಲ ಸ್ಟಾಕ್ ಮಾಡಿದ್ದು ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಆ ಕೊಟ್ಟಿದ್ದನ್ನ ಎಲ್ಲರಿಗೂ ಹಂಚ್ತೀನಿ ಅಂತ ಕೂತಿದ್ದಾರೆ. ಹಂಚೋ ರೀತಿಯಲ್ಲಿ ಏನಾಗುತ್ತೆ, ನಮ್ಮ ಕರ್ಮಾದಿಗಳಿರುತ್ತೆ, ನಮ್ಮ ದೋಷಗಳಿರುತ್ತೆ, ನಾವು ತಿಳಿದೇ ಮಾಡಿದಿರುತ್ತೆ, ತಿಳಿದು ಮಾಡಿದಿರುತ್ತೆ, ಒಬ್ರು ನೊಂದಿಸಿರ್ತೀವಿ, ಒಬ್ರು ನೋಯಿಸಿರ್ತೀವಿ, ನಾನಾ ರೀತಿಯಾದಂಥ ಪ್ರಾಬ್ಲಮ್ಗಳು ಮಾಡ್ಕೊಂಡಿರ್ತೀವಿ. ಇಲ್ಲಿ ನಾವು ಜೀವನ ಮಾಡ್ಬೇಕಾದ್ರೆ ಬರೀ ದುಡ್ಡು ದುಡ್ಡು ಅಂತ ಅಷ್ಟೇ ನಾವು ಯೋಚನೆ ಮಾಡ್ತೀವಿ. ಅದು ಮಾಡುವಾಗ ಏನೇನೋ ಮಾಡಿರ್ತೀವಿ. ಆಮೇಲೆ ನಮ್ಮ ಹಿಂದಿನ ಜನ್ಮದ ದೋಷ ಇರುತ್ತೆ, ಜಾತಕದ ದೋಷ ಇರುತ್ತೆ, ಇಂಥದ್ದೇ ದೋಷ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅಂಥ ದೋಷಗಳೆಲ್ಲ ಸಂಪೂರ್ಣವಾಗಿ ಪರಿಹಾರ ಮಾಡಿ ನಮ್ಗೆ ಅನುಗ್ರಹ ಮಾಡುವಂಥ ಮನಸ್ಸಿಂದ ಕೇಳಿಕೊಂಡು ಸೇವೆ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಯಾರು ನೊಂದ್ಕೊಂಡಾಗಲಿ ಏನೇ ಆಗಲಿ ಮಾಡ್ಕೊಂಡು ಹೋಗಬಾರ್ದು. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಎಲ್ಲೇ ದೇವಸ್ಥಾನಕ್ಕೆ ಹೋಗಿ ಒಬ್ಬರು ನೋಯಿಸಬಾರ್ದು, ಹೊರಗಡೆ ಏನಾನ ಮಾಡಿ, ಬಟ್ ದೇವಸ್ಥಾನದಲ್ಲಿ ನಮ್ಮಲ್ಲಿರುವಂಥ ದೋಷಗಳು ಆಚೆ ಬೀಳುವಾಗ ತುಂಬ ತೊಂದರೆಗಳು ಮಾಡ್ತಾ ಇರ್ತದೆ. ನಮಗೆ ಆವೇಶ ಮಾಡಿಸುತ್ತೆ, ಬೇಕಂದ್ರೆ ಗಲಾಟೆ ಮಾಡಿಸುತ್ತೆ, ಏನೇನೋ ಅನಿಸುತ್ತೆ. ನಾವೆಲ್ಲೆಲ್ಲೋ ಏನೇನೋ ಸಾವಿರ ಖರ್ಚು ಮಾಡ್ತೀವಿ, ಆ ದೇವಸ್ಥಾನ ನೂರು ರೂಪಾಯಿ ಖರ್ಚು ಮಾಡಬೇಕಾದ್ರೆ ಲೆಕ್ಕ ಬರುತ್ತೆ. ಯಾಕೆ ಅಂದರೆ ಅಲ್ಲಿ ಆ ಕರ್ಮ ಅಡ್ಡ ಬರುತ್ತೆ ನಮಗೆ. ಇಲ್ಲಿ ಯಾಕೆ ಮಾಡಬೇಕು, ಯಾಕೆ ಕೊಡಬೇಕು ಅನ್ನೋದು ಭಾವನೆ ಬರುತ್ತೆ. ಅದು ಸಹಜ. ಯಾಕೆ ಬರುತ್ತೆ ಅನ್ನೋ ಉದ್ದೇಶ ಹೇಳ್ತಾ ಇದ್ದೀನಿ, ನೀವು ಮಾಡಬೇಕು ಅಂತ ಮಾಡಲ್ಲ, ಅದು ಆ ರೀತಿ ಪ್ರೇರಣೆ ಮಾಡುತ್ತೆ. ಮನಸ್ಸಿಂದ ಮಾಡಬೇಕು ಅನ್ನೋದು ಬರಲ್ಲ. ಕಾರಣ ನಾವು ಮಾಡಿದ್ರೆ ಅದರಿಂದ ಧಾನ್ಯ ರೂಪದಲ್ಲಿ ಎಲ್ಲ ವಿನಿಯೋಗ ಆಗಿರ್ತದೆ, ಕರ್ಮ ಆ ರೂಪದಲ್ಲಿ ಹೋಗ್ತಾ ಇರ್ತದೆ. ಯಾವುದೇ ದೇವಸ್ಥಾನದಲ್ಲಿ ದುಡ್ಡು ತೊಗೊಂಡು ಯಾರು ತಿನ್ನಲ್ಲ. ಆ ದುಡ್ಡನ್ನು ಎಲ್ಲದಕ್ಕೂ ವಿನಿಯೋಗ ಮಾಡ್ತಾರೆ. ಆ ವಿನಿಯೋಗ ಮಾಡಿದಾಗ ಆ ಕರ್ಮ ಆ ರೂಪದಲ್ಲಿ ದಾರಿಯಾಗಿ ಹೋಗ್ತಾ ಇರ್ತದೆ ಹೊರತು ಬೇರೆ ಏನೂ ಇರಲ್ಲ. ಅದು ನಾವು ಮನಸ್ಸಿಂದ ಯಾವುದು ಯೋಚನೆ ಇಲ್ಲದೆ ಮಾಡಬೇಕು. ಅದರಿಂದ ದಯವಿಟ್ಟು ಇವತ್ತು ಮಧ್ಯಾರಾಧನೆ ಪ್ರತಿಯೊಬ್ಬರೂ ಅದನ್ನು ಮನಸ್ಸಿಂದ ಪ್ರಾರ್ಥನೆ ಮಾಡಿಕೊಂಡು ಸೇವೆ ಸಲ್ಲಿಸಿ. ಏ ತೇಷಾಂ ಸಹ ಕುಟುಂಬಾನಾಂ ಸರ್ವಾಣಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯೈಶ್ವರ್ಯಾರ್ಥಂ ಪಂಚಾಮೃತ ಫಲಪೂಜಾಂಚ ಕರಿಷ್ಯೆ.